ಇದೀಗ ಬರ್ತಾ ಅತಿ ದೊಡ್ಡ ಭೀಕರ ಸುದ್ದಿ ಅಂದರೆ ಇರ್ಬೋದು, ಅದು ಚೆಲ್ಲಾಟ ಸಿನಿಮಾದ ನಾಯಕಿ ನಟಿ ರೇಖಾ ಅವರು ಇನ್ನಿಲ್ವಾ, ಕೊನೆಯುಸಿರೆಳೆದಿದ್ದಾರಾ, ಸಾವನ್ನಪ್ಪಿದ್ದಾರಾ, ಏನು ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟಿ ರೇಖಾ ಅವರು ಕನ್ನಡ ಸಿನಿಮಾ ರಂಗದಲ್ಲಿ ಚಿತ್ರ ಸಿನಿಮಾದ ಮೂಲಕ ಬಂದು ನಂತರ ಹುಚ್ಚ ಸಿನಿಮಾದಲ್ಲೂ ಕೂಡ ಅಭಿನಯ ಮಾಡಿ ನಂತರ ಗಣೇಶ್ ಅವರ ಜೊತೆ ಚೆಲ್ಲಾಟ ಸಿನಿಮಾನು ಕೂಡ ಮಾಡಿದ್ರು. ಏನೋ ಇಂಥ ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಟಂಥ ನಟಿ ರೇಖಾ ಅವರು ಹಾಗಾದ್ರೆ ಇನ್ನಿಲ್ವಾ? ಹೌದು, ಏನು ಸುದ್ದಿ ಅಂತ ನೋಡೋಣ ಬನ್ನಿ. ಹೌದು, ಮೊನ್ನೆ ನಡೆದಂಥ ಒಂದು ರಸ್ತೆ ಅಪಘಾತವಾಗಿದೆ. ಹೌದು, ಈ ರಸ್ತೆ ಅಪಘಾತದಲ್ಲಿ ಮುಂಬೈ ಹೈವೇಲಿ ಬರಬೇಕಾದ್ರೆ ನಟಿ ರೇಖಾ ಅವರಿಗೆ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹೌದು, ಸದ್ಯ ಈ ವಿಚಾರ ಈಗ ತಿಳಿದ ತಕ್ಷಣ ಚೆಲ್ಲಾಟ ಸಿನಿಮಾದ ನಾಯಕಿ, ಚಿತ್ರ ಸಿನಿಮಾದ ನಾಯಕಿ ನಟಿ ರೇಖಾ ಅವರು ಕೊನೆ ಸೆಳೆದಿದ್ದಾರೆ ಅಂತ ಸುದ್ದಿಗಳು ಸಿನಿ ರಂಗದಲ್ಲಿ ಸಿಕ್ಕಾಪಟ್ಟೆ ಸ್ಪೀಡಾಗಿ ಹರಿದಾಡಿತು. ನಂತರ ಈ ಬಗ್ಗೆ ಸಾಕಷ್ಟು ಸಂಶೋಧನೆ ಮಾಡಿದ ಮೂಲಕ ಗೊತ್ತಾಗಿದ್ದು ಏನಪ್ಪ ಅಂತಂದರೆ, ತೀರೋಗಿದ್ದು ಕನ್ನಡ ಚಿತ್ರನಟಿ ರೇಖಾ ಅಲ್ಲ, ಹಿಂದಿ ಚಿತ್ರನಟಿ ರೇಖಾ ಎಂಬುದು ಇಲ್ಲಿ ಗೊತ್ತಾಯಿತು. ಹೌದು, ಹಿಂದಿ ಸೀರಿಯಲ್ನಲ್ಲಿ ಪ್ರಮುಖವಾದ ಕೆಲಸ ಮಾಡಿ ಹಿಂದಿ ಸೀರಿಯಲ್ನಲ್ಲಿ ನಾಯಕಿಯಾಗಿ ಗುರುತಿಸ್ಕೊಳ್ತಿದ್ದಂಥ ನಟಿ ರೇಖಾ ಅವರು ರಸ್ತೆ ಅಪಘಾತದಿಂದ ಕೊನೆಯುಸಿರೆಳೆದಿದ್ದರು. ಆದರೆ ಕನ್ನಡ ಚಿತ್ರರಂಗದ ನಾಯಕಿ ನಟಿ ಚೆಲ್ಲಾಟ ಸಿನಿಮಾದ ನಾಯಕಿ ರೇಖಾ ಅವರು ಕೊನೆ ಸೆಳೆದಿದ್ದಾರೆ ಅಂತ ಸುದ್ದಿಗಳು ಹರಿದಾಡಿತ್ತು. ಈ ಬಗ್ಗೆ ಈಗ ಅವರೇ ಸ್ಪಷ್ಟನೆ ಕೂಡ.